ಇದು ಖರ್ಗೆ ಸಾಹೇಬ್ ಹೇಳ್ತಾರೆ, ರಾಜಕೀಯ ಅಂದ್ರೆ ಕಾಂಗ್ರೆಸ್ ಅನ್ನ ಡಿವೈಡ್ ಮಾಡ್ಲಿಕ್ಕೆ ಈ ರೀತಿಯಾಗಿ ರೇಡ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ.
ಎಂ ಆರ್ ಪಾಟೀಲ್ ಸಾಹೇಬ್ರು ಇಲ್ಲೇ ಅದಾರೆ, ಇರಲಿ, ಬಟ್ ಇರಲಿ ಮಾಡಿ. ಅಲ್ಲ, ಈಗ ಇಡಿ ರೇಡ್ ಏನಾಗಿದೆ ಅದ್ರ ಅಲ್ಲಿಗೆ ತರೋ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದ್ರ ಬಗ್ಗೆ ನಾವೇನು ಮಾತನಾಡಕ್ಕೆ ಬರೋದಿಲ್ಲ. ಆಗಿದೆ, ತುಕಾರಾಮರವರು ಹೇಳಿದ್ದಾರೆ, ಗಣೇಶ್ ಅವರು ಹೇಳಿದ್ದಾರೆ, ballary ಜಿಲ್ಲೆ ತಾನೆ ನೀವು ಕೇಳ್ತಾರೆ. ಸೊ ಇಡಿ ರೇಡ್ ಆಗಿದೆ, ಅದ್ರ ಬಗ್ಗೆ ಸಂಪೂರ್ಣ ಮುಗಿದು ಬಿಟ್ಟಿದೆ, ಅದ್ರ ಬಗ್ಗೆ ಟೀಕೆ ಮಾಡ್ತಕ್ಕಂಥ ಏನು ಅವಶ್ಯಕತೆ ಇಲ್ಲ. ಆದರೆ ನಿಮಗೆ ಮಾಹಿತಿಗೋಸ್ಕರ ಸುಮಾರು ನಾಲ್ಕೂವರೆ ಸಾವಿರ ರೇಡ್ಗಳಾಗಿದ್ದಾವೆ ಹನ್ನೊಂದು ವರ್ಷದಲ್ಲಿ. ಎಸ್ ಸರ್, ನಾಲ್ಕೂವರೆ ಸಾವಿರ ರೇಡ್ ಆಗಿದ್ದಾವೆ.
ನಾಲ್ಕೂವರೆ ಸಾವಿರ.
ಅದರಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ರೇಡ್ ಆಗಿರ್ತಕ್ಕ ಸಕ್ಸಸ್ ರೇಟ್ ಇರ್ತಕ್ಕಂಥ not even one percent success rate ಇರ್ತಕ್ಕಂಥ ಒಂದು ಪರ್ಸೆಂಟ್ ಇಲ್ಲ. ನೈಂಟಿ ಪರ್ಸೆಂಟ್ ಅಂಡ್ ಅಬೋವ್ ರೇಡ್ಗಳಾಗಿರೋದು ನಾನ್ ಬಿ ಜೆ ಪಿ ruled ಎಲ್ಲೆಲ್ಲಿ ಪಾರ್ಟಿಗಳಿದಾವೆ ಅಲ್ಲಿ ರೂಲ್ ಆಗಿದೆ. ಇದು ನಿಮ್ಮ ಗಮನಕ್ಕಿರಲಿ ಅಂತ ಒಂದು ಮಾತು. ಎರಡನೇದು, ಇಡೀ ದೇಶದಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿದ್ದು, ಅದರ ಜೊತೆಗೆ ಹೆಚ್ಚಿನ ರಾಜ್ಯದಲ್ಲಿ ಅವರೇ ಅಧಿಕಾರದಲ್ಲಿದ್ದು, ರೈಡ್ಗಳು ಕೇವಲ ಕಾಂಗ್ರೆಸ್ಸು ಅಥವಾ ನಾನ್ ಬಿ ಜೆ ಪಿ ruled ಇರ್ತಕ್ಕಂಥ ರಾಜ್ಯಗಳಲ್ಲಿ ಆಗ್ತಕ್ಕಂಥದ್ದು ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಅದ್ರ ಬಗ್ಗೆ ಗಮನ ತಗೊಂಡಿದೆ, ಚೀಮಾರಿ ಕೂಡ ಹಾಕಿದೆ. ಇದು ಎಲ್ಲೋ ಒಂದು ಸಂದರ್ಭದಲ್ಲಿ ನೋಡ್ರಿ, ಇದು ರಾಜಕೀಯಗಳು ಬರ್ತವೆ ಹೋಗ್ತವೆ, ಯಾವುದೇ ರಾಜಕೀಯ ಪಕ್ಷಗಳು ಏನು ಪರ್ಮನೆಂಟ್ ಆಗಿರಂಗಿಲ್ಲ, ಯಾವ ಲೀಡರ್ ಪರ್ಮನೆಂಟ್ ಆಗಿರಂಗಿಲ್ಲ. ಈ ಥರ ದುರ್ಬಳಕೆ ಮಾಡ್ಕೊಂಡು ರಾಜಕೀಯ ಲಾಭ ಪಡೀಲಿಕ್ಕೆ ಮಾಡ್ತಕ್ಕಂಥದ್ದು ಮೇಲ್ನೋಟಕ್ಕೆ ಇಡೀ ಪ್ರಪಂಚ ಜಾಗೃತಿ ಆಯ್ತಿದೆ. ಇದನ್ನು ನೀವು ಎಷ್ಟು ವ್ಯಾಪಕವಾಗಿ ನೀವು ಚರ್ಚೆಗೆ ತಗೊಳ್ತೀರಿ ಅಷ್ಟು ಜನಕ್ಕೆ ಬಹಿರಂಗವಾಗಿ ಸಿಗುತ್ತೆ, ಗುರುತಾಗತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಅಲ್ಲ, ಈಗ ಹಣನ ಲೋಕಸಭಾ ಚುನಾವಣೆಗೆ ಬಳಸ್ಕೊಂಡಿದ್ದಾರೆ ಅನ್ನೋದು ಒಂದು ಆರೋಪ.
ತುಕಾರಾಮ್ ಅವರನ್ನ ಟಾರ್ಗೆಟ್ ಮಾಡಿದ್ರ.
ಅದೇ ರೀ, ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ನೀವು ಮರ್ತು ಬಿಟ್ರಿ ಏನು ಸರ್? ಎಲೆಕ್ಟ್ರಾಲ್ ಬಾಂಡ್ಗಳು ನೀವು ಯಾವತ್ತೂ ಪ್ರಶ್ನೆನೇ ಕೇಳೋದಲ್ಲ. ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಪ್ರತಿ ಸಲ ಕೇಳ್ರಿ ನೋಡೋಣ. ಈಗ ಅದ್ರದ್ದು ಹೇಳ್ತಾ ಇದ್ದಾರೆ, ಯಾವುದು ಹಣ ದುರ್ಬಳಕೆ ರಾಜಕೀಯಕ್ಕೆ ಆಗಿದೆ ಅಂತ ನೀವು ಹೇಳ್ತಿದ್ರೆ ಅದ್ರ ಬಗ್ಗೆ ಅವ್ರನ್ನ ಎಲ್ಲಿ ಪ್ರೂಫ್ ಇಲ್ಲ, ಆರೋಪ ಇದೆ, ಒಪ್ಪೋಣ. ಅದು ಆರೋಪನ ನಾವಿಲ್ಲಿ ನಾವೇ ನಾನೇನು ಹೇಳಕ್ ಬರಲ್ಲ. ಅದು ಎಲೆಕ್ಟ್ರಾಲ್ ಬಾಂಡ್ ದುಡ್ಡು ಏನಾಗಿದೆ? ಇದು ಡೇ ಲೈಟ್ ಡೆಮೋಕ್ರೆಟಿಕ್ ಕಂಟ್ರಿನಲ್ಲಿ ಡೇ ಲೈಟ್ ಡೆಮೋಕ್ರಸಿಯ ಕರಪ್ಷನ್ ಅನ್ನೋದಂದ್ರೆ ಎಲೆಕ್ಟ್ರಾಲ್ ಬಾಂಡ್. ಮತ್ತೆ ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಯಾರು ಜನ ಮರ್ತೇ ಬಿಟ್ಟಾರ? ನೀವು ಕೇಳ್ಬೇಕು, ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಏನು ಮಾಡಿದ್ರಿ, ಅಲ್ಲಿ ಇಡೀ ರೇಟ್ಗಳು ಯಾಕೆ ಹೋಗಿಲ್ಲ ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ, ಅಲ್ಲಿ ಯಾರ್ಯಾರು ಎಲೆಕ್ಟ್ರಾಲ್ ಬಾಂಡಲ್ಲಿ ಮಾಡಿದವರು ಎಲ್ಲ ಇವ್ರು ಯಾರು, ಇವರು ಮೋಸ್ಟ್ ಆಫ್ the people ಯಾರು I P L betting ಮಾಡ್ತಕ್ಕಂಥ ಕಂಪ್ನಿಗಳು, ಫ್ರಾಡ್ ಮಾಡ್ತಕ್ಕಂಥ ಕಂಪ್ನಿಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಇದೇನು ಬೀಫ್ ಎಕ್ಸ್ಪೋರ್ಟ್ ಮಾಡ್ತಾವಲ್ಲ ಕಂಪ್ನಿಗಳು, ಏನು ಗೋ ಗೋ ಮಾಂಸ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಕಂಪ್ನಿಗಳನ್ನ ಚಂದ ತಗೊಂಡು ಇವತ್ತು ಬಿ ಜೆ ಪಿ ಪಾರ್ಟಿ ಪಕ್ಷ ಕಟ್ಟಿದೆ.
ಗೋಮಾಂಸ.
ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಬೇಡ? ನೀವು ಕೇಳ್ರಿ ಎಲ್ಲರಿಗೂ ಹೋಗಿ, ನೀವು ಎಲೆಕ್ಷನ್ ಬಾಂಡ್ ಎಲೆಕ್ಟ್ರಾಲ್ ಬಾಂಡಲ್ಲಿ ದುಡ್ಡು ತೊಗೊಂಡಿದ್ದಲ್ಲ, ಅದ್ರ ಬಗ್ಗೆ ಯಾಕೆ ಸರ್ ಚರ್ಚೆ ಮಾಡೋದಂತ ಕೇಳ್ಬೇಕು ಪ್ರತಿಯೊಬ್ಬರಿಗೆ. ಎಲೆಕ್ಟ್ರಾಲ್ ಬಾಂಡು ಸುಮಾರು ಎಂಟೂವರೆ ಸಾವಿರ ಕೋಟಿ ದೇಶದಲ್ಲಿ ಏನು ಬಂದಿದೆ ದುಡ್ಡು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ, ವ್ಯಾಪಕವಾಗಿ ಚರ್ಚೆ ಆಗ್ಬೇಕಲ್ಲ. ಸುಪ್ರೀಂ ಕೋರ್ಟ್ ಹೇಳ್ತು ಇದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತು. ಆಮೇಲೆ ಕೇಂದ್ರದಲ್ಲಿ ಇದು ಯಾವುದು ನಮ್ಮ ಪ್ರಧಾನಮಂತ್ರಿ ರಿಲೀಫ್ ಫಂಡ್ ಅಂತೇಳಿ ಒಂದು ಟ್ರಸ್ಟ್ ಮಾಡಿದ್ದಾರೆ ಸೊಸೈಟಿಗೆ, P M P M care ದುಡ್ಡು ಅಂತ ಹೋಗಿದೆ, ಅದಕ್ಕೆ ಎಷ್ಟು ದುಡ್ಡು ಹೋಗಿದೆ ಇಲ್ಲಿವರೆಗೆ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ಬೇಕಲ್ಲ.
P M care ಅಂತ ಹೇಳಿ care.
ಆ ದುಡ್ಡು ಏನಾಗಿದೆ, ಯಾರೆಷ್ಟು ದುಡ್ಡು ಕೊಟ್ಟರು, ಏನಾಗಿದೆ ಅಂತ ಇಂಥವು ಚರ್ಚೆ ಮಾಡಿದ್ರೆ ಸ್ವಲ್ಪ ಜನಕ್ಕೆ ಅರ್ಥ ಆಗುತ್ತೆ. ಸೊ ಮುಂದೆ ಬರ್ತಕ್ಕಂಥಗಳು ತಾವು ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ.